ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಭಾರತ ಮಾತ್ರವಲ್ಲದೆ ಇಡೀ ಏಷ್ಯಾದಲ್ಲಿಯೇ ಅತಿ ದುಬಾರಿ ರೈಲು ಪ್ರಯಾಣವಾದ Maharaja ಎಕ್ಸ್ಪ್ರೆಸ್ ರೈಲಿನ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಏಷ್ಯಾದಲ್ಲಿಯೇ ಅತಿ ದುಬಾರಿ ಮತ್ತು ಐಷಾರಾಮಿ ರೈಲು ಎಂಬ ಖ್ಯಾತಿ ಪಡೆದ Maharaja ಎಕ್ಸ್ಪ್ರೆಸ್ ರೈಲು ಎರಡು ಸಾವಿರದ ಹತ್ತರಲ್ಲಿ ಆರಂಭವಾಯಿತು. ಈ ರೈಲಿನಲ್ಲಿ ಪ್ರಯಾಣಿಕರಿಗೆ ಫೈವ್ ಸ್ಟಾರ್ ಸೇವೆಯನ್ನು ನೀಡಲಾಗುತ್ತಿದ್ದು, ವಿಶ್ವ ದರ್ಜೆಯ ಸೌಲಭ್ಯಗಳು ಸಹ ಸಿಗುತ್ತವೆ. ಓರಿಯೆಂಟ್ನ ಓರಿಯೆಂಟ್ ಎಂದು ಕರೆಯಲ್ಪಡುವ ಈ Maharaja ಎಕ್ಸ್ಪ್ರೆಸ್ ರೈಲು ಇಂಡಿಯನ್ ರೈಲ್ವೆ ಕ್ಯಾಟರಿಂಗ್ ಮತ್ತು ಟೂರಿಸಂ ಕಾರ್ಪೊರೇಷನ್ ಒಡೆತನದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ರೈಲಿನಲ್ಲಿ ವಸತಿ, ಊಟ, ಬಾರ್, ಲಾಂಜ್, ಜನರೇಟರ್ ಮತ್ತು ಸ್ಟೋರ್ ಕೋಚ್ಗಳನ್ನು ಒಳಗೊಂಡ ಒಟ್ಟು ಇಪ್ಪತ್ತ್ಮೂರು ಬೋಗಿಗಳನ್ನು ಹೊಂದಿದ್ದು, ಹೀಗೆ ಒಟ್ಟು ಇಪ್ಪತ್ತ್ಮೂರು ಬೋಗಿಗಳಲ್ಲಿ ಹದಿನಾಲ್ಕು ಅತಿಥಿ ಕೋಚ್ಗಳ ವಸತಿ ಸೌಲಭ್ಯವಿದೆ. ರೈಲಿನಲ್ಲಿ ಖಾಸಗಿ ಬಾರ್ ಜೊತೆಗೆ ರಾಜಾ ಕ್ಲಬ್ ಎಂಬ ಲಾಂಜ್ ಸಹ ಇದ್ದು, ಇಪ್ಪತ್ತು ಡಿಲಕ್ಸ್ ಕ್ಯಾಬಿನ್ಗಳು, ಹದಿನೆಂಟು ಜೂನಿಯರ್ ಸೂಟ್ಗಳು, ನಾಲ್ಕು ಪ್ರೆಸಿಡೆನ್ಷಿಯಲ್ ಸೂಟ್, ಪ್ರತ್ಯೇಕ sitting cum dining room, master ಬೆಡ್ರೂಮ್ನೊಂದಿಗೆ ರೈಲಿನಲ್ಲಿ ನೀರಿನ ಶುದ್ಧೀಕರಣ ಘಟಕವನ್ನು ಸಹ ಅಳವಡಿಸಲಾಗಿದೆ. ಈ Maharaja ಎಕ್ಸ್ಪ್ರೆಸ್ ರೈಲಿನಲ್ಲಿ ರಂಗಮಹಲ್ ಮತ್ತು ಮಯೂರ ಮಹಲ್ ಎಂಬ ಹೆಸರಿನ ಎರಡು ಊಟದ ಕೋಚ್ಗಳಿದ್ದು, ಸಫಾರಿ ಲಾಂಜ್ ಮತ್ತು ಗ್ರಂಥಾಲಯವನ್ನು ಸಹ ಒಳಗೊಂಡಿದೆ. ಹೀಗೆ ಹಲವಾರು ವಿಶೇಷತೆಗಳನ್ನು ಹೊಂದಿದ ಈ Maharaja ಎಕ್ಸ್ಪ್ರೆಸ್ ರೈಲು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸತತ ಏಳು ಬಾರಿ the world travel ಅವಾರ್ಡ್ನಲ್ಲಿ ವಿಶ್ವದ ಪ್ರಮುಖ ಐಷಾರಾಮಿ ರೈಲು ಎಂದು ಆಯ್ಕೆ ಮಾಡಲಾಗಿದೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂಡೆ ನಸ್ಟ್ ಟ್ರಾವೆಲರ್ ಮತ್ತು ರೀಡರ್ಸ್ ಚಾಯ್ಸ್ ಟ್ರಾವೆಲ್ ಪ್ರಶಸ್ತಿಯಿಂದ ಮನ್ನಣೆ ಪಡೆದಿದೆ. ಅಕ್ಟೋಬರ್ನಿಂದ ಏಪ್ರಿಲ್ ತಿಂಗಳುಗಳ ನಡುವೆ ಮಧ್ಯ ಭಾರತ ಮತ್ತು ವಾಯುವ್ಯ ಭಾರತದ ನಾಲ್ಕು ಮಾರ್ಗಗಳಿಗೆ ಸೇವೆ ಸಲ್ಲಿಸುವ ಈ ರೈಲು ರಾಜಸ್ಥಾನವನ್ನು ಕೇಂದ್ರೀಕರಿಸುತ್ತದೆ. ಈ ರೈಲು ಸೇವೆ ಸಲ್ಲಿಸುವ ನಾಲ್ಕು ಮಾರ್ಗಗಳ ಬಗ್ಗೆ ತಿಳಿಯುವುದಾದರೆ, ಮೊದಲನೆಯದಾಗಿ ಭಾರತದ ಪರಂಪರೆ. ಈ ಮಾರ್ಗ ಏಳು ದಿನಗಳು ಆರು ರಾತ್ರಿಗಳನ್ನು ಒಳಗೊಂಡಿದ್ದು, ಮುಂಬೈ, ಅಜಂತಾ, ಉದಯಪುರ, ಜೋಧಪುರ, ಬಿಕನೇರ್, ಜೈಪುರ್, ರಣಥಂಬೋರ್, ಆಗ್ರಾ, ದೆಹಲಿಯ ಪ್ರಮುಖ ಯಾತ್ರಾ ಸ್ಥಳಗಳನ್ನು ಒಳಗೊಂಡಿದೆ. ಎರಡನೆಯದಾಗಿ ಭಾರತದ ಸಂಪತ್ತು. ಈ ಮಾರ್ಗ ನಾಲ್ಕು ದಿನಗಳು ಮತ್ತು ಮೂರು ರಾತ್ರಿಗಳನ್ನು ಒಳಗೊಂಡಿದ್ದು, ದೆಹಲಿ, ಆಗ್ರಾ, ರಣಥಂಬೋರ್, ಜೈಪುರ್, ದೆಹಲಿಯ ಪ್ರಮುಖ ಯಾತ್ರಾ ಸ್ಥಳಗಳನ್ನು ಒಳಗೊಂಡಿದೆ. ಮೂರನೆಯದಾಗಿ ಭಾರತೀಯ ಪನೋರಮಾ. ಈ ಮಾರ್ಗ ಏಳು ದಿನಗಳು ಆರು ರಾತ್ರಿಗಳನ್ನು ಒಳಗೊಂಡಿದ್ದು, ದೆಹಲಿ, ಜೈಪುರ್, ಜೋಧಪುರ್, ರಣಥಂಬೋರ್, ಫತೇಪುರ ಸಿಕ್ರಿ, ಆಗ್ರಾ, ಗ್ವಾಲಿಯರ್, ಓರ್ಚಾ, ಖಜುರಾಹೋ, ವಾರಣಾಸಿ, ಲಕ್ನೋ ಮೂಲಕ ಮರಳಿ ದೆಹಲಿ ತಲುಪುತ್ತದೆ.
ನಾಲ್ಕನೆಯದಾಗಿ ಭಾರತೀಯ ವೈಭವ. ಈ ಮಾರ್ಗ ಏಳು ದಿನಗಳು ಆರು ರಾತ್ರಿಗಳನ್ನು ಒಳಗೊಂಡಿದ್ದು ದೆಹಲಿ, ಆಗ್ರಾ, ರಣಥಂಬೋರ್, ಜೈಪುರ್, ಬಿಕನೇರ್, ಜೋಧಪುರ, ಉದಯಪುರ, ಬಾಲಸಿನೋರ್ ಮಾರ್ಗವಾಗಿ ಮುಂಬೈ ತಲುಪುತ್ತದೆ. ಜೊತೆಗೆ ಈ ರೈಲಿನ ಪ್ರಮುಖ ಆಕರ್ಷಣೆ ಏನೆಂದರೆ ಗಂಗಾ ಆರತಿಯ ಪ್ರಾರ್ಥನೆಯನ್ನು ಸಹ ಒಳಗೊಂಡಿದೆ. Complimentary mini bar, A C, WiFi, live T V, D V D ಪ್ಲೇಯರ್ನೊಂದಿಗೆ royal ಅನುಭವ ನೀಡುವ ಈ ರೈಲಿನ ಟಿಕೆಟ್ ದರ ಐದು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಇರುತ್ತದೆ. ಇದಿಷ್ಟು ಭಾರತ ಮಾತ್ರವಲ್ಲದೆ ಇಡೀ ಏಷ್ಯಾದ ಅತ್ಯಂತ ಐಷಾರಾಮಿ ರೈಲು ಎಂದು ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವ Maharaja express ರೈಲಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.